ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ಶೋಭಾ. ಬಾಯಲ್ಲಿಟ್ಟರೆ ಕರ್ಗೋಗುವಷ್ಟು ಸಾಫ್ಟಾಗಿ ತುಂಬ ಸ್ಮೂತಾಗಿ ಕೇಸರಿ ಬಾತ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟೊಂದು ಸಾಫ್ಟಾದ ಕೇಸರಿ ಬಾತ್ನ ನೀವು ಕೂಡ ಮಾಡ್ಬೋದು. ಹಾಗೆ ಇದೇ ವಿಡಿಯೋದಲ್ಲಿ ಕೇಸರಿ ಬಾತ್ಗೆ ಕಾಂಬಿನೇಷನ್ ಆಗಿ ಉಪ್ಪಿಟ್ಟು ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ. ಇವಾಗ ಫಸ್ಟು ಈ ಕೇಸರಿ ಬಾತ್ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈ ಕೇಸರಿ ಬಾತ್ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಂದು ಒಂದು 3/4 ಕಪ್ಪಷ್ಟು ತುಪ್ಪ ತಗೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಗೋಡಂಬಿನ ಹಾಕಿ ಫ್ರೈ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ನೀವು ಇದ್ರ ಜೊತೆಗೆ ಸ್ವಲ್ಪ ಒಣ ದ್ರಾಕ್ಷಿನೂ ಕೂಡ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೋಬೋದು. ಇಲ್ಲಿ ನಾನು ಗೋಡಂಬಿ ಮಾತ್ರ ಹಾಕಿದ್ದೀನಿ ಅಷ್ಟೇ. ಒಣ ದ್ರಾಕ್ಷಿ ಎಲ್ಲ ನಿಮ್ಗೆ ಇಷ್ಟ ಬಂದಿರೋ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಿ ನೀವು ಕೇಸರಿ ಬಾತ್ನ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಹಾಕಿರುವಂಥ ಗೋಡಂಬಿ ಕರೆಕ್ಟಾಗಿ ಫ್ರೈ ಆಗಿದ್ದಾಗಿದೆ. ಇಷ್ಟ ಆದರೆ ಸಾಕು. ಇದನ್ನು ಸಪ್ರೇಟಾಗಿ ನಾವು ಎತ್ತಿಟ್ಕೊಳ್ಳೋಣ. ಅಲ್ಲಿ ಉಳಿದಿರುವಂಥ ತುಪ್ಪದಲ್ಲಿ ನಾವು ರವೆ ಹುರ್ಕೋಬೇಕು. 1 ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ. 3/4 ಕಪ್ಪು ತುಪ್ಪ ಹಾಕಿದ್ದೀನಿ. ಆ ತುಪ್ಪಕ್ಕೆ ನಾನು 1 ಕಪ್ ರವೆ ಹಾಕಿ ಹುರ್ಕೋತಾ ಇದ್ದೀನಿ. ಉರಿನ ಕಡಿಮೆ ಇಟ್ಕೊಂಡು, ಅಂದರೆ ಫುಲ್ಲು ಲೋ ಫ್ಲೇಮಲ್ಲಿ ಉರಿ ಇಟ್ಕೊಂಡು ರವೆನ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಈ ಥರ ತುಪ್ಪ ಹಾಕಿ ನಾವು ರವೆನ ಹುರಿದು ಕೇಸರಿ ಭಾತ್ನ ಮಾಡೋದ್ರಿಂದ ಕೇಸರಿ ಭಾತು ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಎಷ್ಟು ಕೇಸರಿ ಭಾತ್ ಮಾಡೋದಕ್ಕೆ ತುಪ್ಪ ತಗೊಂಡಿರ್ತೀವಿ, ಆ ತುಪ್ಪನೆಲ್ಲ ನಾವು ಒಂದೇ ಸಲ ಹಾಕಿ ರವೆ ಹುರ್ಕೋಬೇಕು. ನಾವೇನು ಮಾಡ್ತೀವಿ, ಸ್ವಲ್ಪ ತುಪ್ಪ ಹಾಕೊಂಡು ಗೋಡಂಬಿ ದ್ರಾಕ್ಷಿ ಹುರಿದು ಎತ್ತಿಟ್ಕೊಂಡು ಅಲ್ಲಿ ಉಳಿದಿರುವಂಥ ತುಪ್ಪಕ್ಕೆ ಡ್ರೈ ಡ್ರೈ ಆಗಿ ರವೆನ ಹುರ್ಕೋತೀವಿ. ಆ ಥರ ಡ್ರೈ ಡ್ರೈ ಆಗಿ ರವೆನ ಹುರ್ಕೊಳ್ಳೋದ್ರಿಂದ ಕೇಸರಿ ಭಾತು ತಿನ್ನುವಾಗ ಬಾಯಿಗಂಟುತ್ತೆ, ಚೆನ್ನಾಗಿ ಬರಲ್ಲ. ಸಾಫ್ಟಾಗಿ ಕೇಸರಿ ಭಾತ್ ಬರಬೇಕು ಅಂದರೆ ನಾವು ಕೇಸರಿ ಭಾತ್ ಮಾಡೋದಕ್ಕೆ ಎಷ್ಟು ತುಪ್ಪ ತಗೊಂಡಿರ್ತೀವಿ ಅಷ್ಟು ತುಪ್ಪನೆಲ್ಲ ನಾವು ಫಸ್ಟೇ ಹಾಕಿ ರವೆನ ಆ ತುಪ್ಪದಲ್ಲೇ ನಾವು ಚೆನ್ನಾಗಿ ಹುರ್ಕೋಬೇಕು. ಕೊನೆಯಲ್ಲಿ ನಾವು ಕೇಸರಿ ಭಾತ್ ಮೇಲೆ ತುಪ್ಪ ಹಾಕಿಲ್ಲ ಅಂದರೂ ಆಗುತ್ತೆ. ಯಾಕೆಂದರೆ ಆ ಕೇಸರಿ ಭಾತೆ ತುಪ್ಪ ಬಿಟ್ಕೊಂಡ್ಬಿಡುತ್ತೆ. ನಾವೆಷ್ಟು ತುಪ್ಪ ಹಾಕಿರ್ತೀವೋ ಅಷ್ಟು ತುಪ್ಪ ಎಲ್ಲ ಕೇಸರಿ ಭಾತು ಬಿಟ್ಕೊಳ್ಳುತ್ತೆ. ಆವಾಗಲೇ ತುಂಬ ಸಾಫ್ಟಾಗಿ ಬರೋದು. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ನಾನು ಹಾಕಿರುವಂಥ ತುಪ್ಪ ಎಲ್ಲ ಬಿಟ್ಟಿದೆ ರವೆ. ಇವಾಗ ರವೆ ಕರೆಕ್ಟಾಗಿ ಹುರಿದಿದ್ದಾಗಿದೆ ಅಂತ ಅರ್ಥ. ನೋಡಿ, ಈ ಥರ ನಾವು ರವೆನ ಹುರ್ಕೋಬೇಕು. ಈ ಥರ ರವೆ ಹುರಿತಾ ಇದ್ದಾಗೆ ನಾವು ಪಕ್ಕದಲ್ಲಿ ಬಿಸಿನೀರು ಕಾಯೋದಕ್ಕೆ ಇಟ್ಟಿರಬೇಕು. 1 ಕಪ್ಪು ರವೆಗೆ 4 ಕಪ್ಪು ಬಿಸಿನೀರಾದರೆ ಕರೆಕ್ಟಾಗಿ ಬರುತ್ತೆ. ಇವಾಗ ನಾನು ಕೂಡ ಪಕ್ಕದಲ್ಲಿ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೆ. 1 ಕಪ್ಪು ರವೆಗೆ 4 ಕಪ್ಪಷ್ಟು ಬಿಸಿನೀರನ್ನ ಅಳತೆ ಮಾಡಿಕೊಂಡು ಚೆನ್ನಾಗಿ ಬಿಸಿ ಆದಮೇಲೆ ಈ ರವೆಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇನ್ನೂ ಕೂಡ ಸಕ್ಕರೆ ಹಾಕಿಲ್ಲ. ಸಕ್ಕರೆ ನಾವು ಫಸ್ಟೇ ಹಾಕ್ಬಾರ್ದು. ಮೊದಲು ನಾವು ನೀರು ಸೇರಿಸ್ಕೊಂಡು ರವೆನ ಚೆನ್ನಾಗಿ ಅಳ್ಳಿಸ್ಕೊಂಡು ಆಮೇಲೆ ಸಕ್ಕರೆ ಸೇರಿಸ್ಬೇಕು. ಫಸ್ಟೇ ನಾವು ಸಕ್ಕರೆನ ಸೇರಿಸಿ ನೀರನ್ನ ಹಾಕೋದ್ರಿಂದ ರವೆ ಚೆನ್ನಾಗಿ ಅಳ್ಕೊಳ್ಳಲ್ಲ. ಇವಾಗ ನೋಡಿ, ನೀರು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಇದನ್ನು ಕಡಿಮೆ ಹುರಿನಲ್ಲಿ ಅಳಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಅಳ್ಳಿದಾದಮೇಲೆ ನಾವು ಸಕ್ಕರೆನ ಸೇರಿಸ್ಕೊಳ್ಳೋಣ. ಇವಾಗ ನೋಡಿ, ಈ ಥರ ರವೆ ನಮಗೆ ಮರಳು ಮರಳಾಗಿ ಸಾಫ್ಟಾಗಿ ಅಳ್ಕೋಬೇಕು. ಆಮೇಲೆ ನಾವು ಸಕ್ಕರೆನ ಸೇರಿಸೋಣ. ಇವಾಗ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಕಡಿಮೆ ಹುರಿ ಇಟ್ಕೊಂಡು 1 ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. 1 ಕಪ್ ರವೆಗೆ 1 ಕಪ್ಪಷ್ಟು ಮಾತ್ರ ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ನೀವು 1 ಕಪ್ ರವೆಗೆ 2 ಕಪ್ ಸಕ್ಕರೆ ಹಾಕೊಂಡು ಕೂಡ ಮಾಡ್ಕೋಬೋದು. ಇಲ್ಲಿ ನಾನು 1 ಕಪ್ಪಷ್ಟು ಮಾತ್ರ ಸಕ್ಕರೆನ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಸ್ವೀಟ್ ಕಡಿಮೆನೇ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿರುತ್ತೆ, ಅಷ್ಟೊಂದು ಸ್ವೀಟ್ ಕಡಿಮೆ ಇರಲ್ಲ.
ಕರೆಕ್ಟಾಗಿ ಆಗುತ್ತೆ. 1 ಕಪ್ ರವೆಗೆ 1 ಕಪ್ಪು ಸಕ್ಕರೆ ಸ್ವೀಟ್ ಕರೆಕ್ಟಾಗಿ ಆಗುತ್ತೆ. ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಸಕ್ಕರೆ ಹಾಕೊಂಡು ಮಾಡ್ಕೋಬೋದು. ಇವಾಗ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಸ್ಪೂನು ಏಲಕ್ಕಿ ಪುಡಿ ಮತ್ತು ಒಂದೇ ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ನೀವು ಎಲ್ಲ ಫುಡ್ ಕಲರ್ ಹಾಕ್ತೀರಾ ಅಥವಾ ಕೇಸರಿ ಕಲರ್ ಫುಡ್ ಕಲರ್ ಹಾಕ್ತೀರಾ ನೋಡಿಕೊಂಡು ನಿಮಗೆ ಇಷ್ಟ ಬಂದಿರೋ ಕಲರ್ ಹಾಕ್ಕೊಂಡು ನೀವು ಕೇಸರಿ ಭಾತ್ನ ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಆರೆಂಜ್ ಫುಡ್ ಕಲರ್ನ ಹಾಕ್ಕೊಂಡು ಕೇಸರಿ ಭಾತ್ನ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಮುಚ್ಚಿ ನಾವು ಒಂದು 2-3 ನಿಮಿಷ ತುಪ್ಪ ಬಿಡೋ ತನಕ ಅಳಿಸ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಹುರಿದು ಸಪ್ರೇಟಾಗಿ ಎತ್ತಿಟ್ಟಂಥ ಈ ಗೋಡಂಬಿನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ತುಪ್ಪ ಬಿಡೋ ತನಕ ಅಳಿಸ್ಕೊಂಡ್ರೆ ಸೂಪರಾಗಿ ಕೇಸರಿ ಬಾತು ತುಂಬ ಸಾಫ್ಟಾಗಿ ರೆಡಿಯಾಗಿ ಹೋಗುತ್ತೆ ನೋಡಿ. ಇವಾಗ ಇದನ್ನು ನಾನು ಕೂಡ ಮುಚ್ಚಿ ಕಡಿಮೆ ಹುರಿನಲ್ಲಿ ಅಳಿಸ್ಕೊಂಡು ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಕೇಸರಿ ಬಾತು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆ ಎಡ್ಜಸ್ಸಲ್ಲೆಲ್ಲ ತುಪ್ಪ ಬಿಟ್ಟು ಅಳ್ಕೊಂಡಿದೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಗ್ಯಾಸ್ ಆಫ್ ಮಾಡಿ ಕಂಪ್ಲೀಟಾಗಿ ಕೇಸರಿ ಬಾತು ರೆಡಿ ಆದಮೇಲೆ ತೋರಿಸ್ತಾ ಇದ್ದೀನಿ. ಸೂಪರಾಗಿ ಸಾಫ್ಟಾಗಿ ಸ್ವೀಟಾಗಿ ಕೇಸರಿ ಬಾತು ರೆಡಿಯಾಗಿದೆ ನೋಡಿ. ಕೊನೆಯಲ್ಲಿ ನಾನು ತುಪ್ಪ ಏನು ಸೇರಿಸಿಲ್ಲ ನೋಡಿ. ಕೇಸರಿ ಬಾತು ನಾವು ಹಾಕಿರುವಂಥ ತುಪ್ಪ ಎಲ್ಲ ಬಿಟ್ಟು ಎಷ್ಟು ಚೆನ್ನಾಗಿ ಅಳ್ಕೊಂಡಿದೆ ಅಂದರೆ ಈ ಥರ ನಾವು ಅಳಿಸ್ಕೋಬೇಕು ಕೇಸರಿ ಬಾತ್ನ, ಆವಾಗ ಸಾಫ್ಟಾಗಿ ಬರುತ್ತೆ. ನಾವು ಡ್ರೈ ಡ್ರೈ ಆಗಿ ರವೆನ ಹುರ್ಕೊಂಡು ಕೇಸರಿ ಬಾತ್ ಮಾಡಿ ಕೊನೆಯಲ್ಲಿ ತುಪ್ಪ ಸೇರಿಸೋದ್ರಿಂದ ಕೇಸರಿ ಬಾತು ತಿನ್ನುವಾಗ ಬಾಯಿಗೆಲ್ಲ ಸ್ವಲ್ಪ ಅಂಟದಂಗೆ ಆಗುತ್ತೆ ಅಷ್ಟೇ, ಇನ್ನೇನಾಗಲ್ಲ. ಈ ರೀತಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ನೀವೇ ನೋಡಿರ್ಬೋದು ನಾನು ಕೊನೆಯಲ್ಲಿ ತುಪ್ಪ ಎಲ್ಲ ಏನೂ ಹಾಕೇ ಇಲ್ಲ. ಫಸ್ಟೇ ನಾನು ಎಷ್ಟು ತುಪ್ಪ ಸೇರಿಸ್ಕೊಂಡೆ ಅದೇ ಲಾಸ್ಟು. ನೋಡಿ ಎಷ್ಟು ಚೆನ್ನಾಗಿ ತುಪ್ಪ ಬಿಟ್ಟಿದೆ ಅಂತ. ಈ ಥರ ನಾವು ಕೇಸರಿ ಭಾತ್ನ ರೆಡಿ ಮಾಡ್ಕೋಬೇಕು. ಇವಾಗ ಹಾಗೆ ಇದೇ ವಿಡಿಯೋದಲ್ಲಿ ಉಪ್ಪಿಟ್ಟು ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಉಪ್ಪಿಟ್ಟನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈ ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆ ರವೆ ಹುರ್ಕೊಳ್ಳೋಣ. ರವೆ ಹುರ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಉರಿನ ಕಡಿಮೆ ಮಾಡಿಕೊಂಡು 1 ಕಪ್ ಅಳತೆಯಿಂದ ಇಲ್ಲಿ ನಾನು 1 ಕಪ್ಪಷ್ಟು ರವೆ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು 300 ಗ್ರಾಮ್ ಆಗುವಷ್ಟು ನಾನಿಲ್ಲಿ ರವೆ ತೊಗೊಂಡಿದ್ದೀನಿ. ಒಂದು 1/4 kgಗಿಂತ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಇವಾಗ ಉರಿ ಕಡಿಮೆ ಮಾಡಿಕೊಂಡು ರವೆನ ನಾವು ಫುಲ್ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಕಡಿಮೆ ಉರಿನಲ್ಲಿ ಈ ರವೆನ ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ರುಚಿಯಾಗಿ ಮತ್ತು ಸಾಫ್ಟಾಗಿ ಉಪ್ಪಿಟ್ಟು ಬರುತ್ತೆ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹಾಕಿರುವಂಥ 2 ಸ್ಪೂನ್ ಎಣ್ಣೆ ಎಲ್ಲ ಡ್ರೈ ಆಗಿ ರವೆ ಹದವಾಗಿ ಹುರಿದಿದ್ದಾಗಿದೆ ನೋಡಿ. ಈ ಥರ ನಾವು ಹದವಾಗಿ ರವೆನ ಹುರ್ಕೋಬೇಕು. ಇವಾಗ ಇದನ್ನು ತೆಗೆದು ಒಂದು ಪಾತ್ರೆಗೆ ಚೇಂಜ್ ಮಾಡ್ಕೊಳ್ಳೋಣ. ಇವಾಗ ರವೆನ ಒಂದು ಪಾತ್ರೆಗೆ ಚೇಂಜ್ ಮಾಡಿಕೊಂಡು ಮತ್ತೆ ನಾನು ಅದೇ ಪಾತ್ರೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಂದು ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಮುಂದಾಗಿದ್ರೇ ಚೆನ್ನಾಗಿರುತ್ತೆ. ನೀವು ಯಾವ ತಿಂಡಿಗಾದರೂ ಎಣ್ಣೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಆದರೆ ಉಪ್ಪಿಟ್ಟಿಗೆ ಮಾತ್ರ ಸ್ವಲ್ಪ ಎಣ್ಣೆ ಮುಂದಾಗಿರಬೇಕು. ಈ ರೀತಿ ಸ್ವಲ್ಪ ನಾವು ಎಣ್ಣೆನ ಜಾಸ್ತಿ ಹಾಕೊಂಡು ಉಪ್ಪಿಟ್ಟು ಮಾಡ್ಕೊಳ್ಳೋದ್ರಿಂದ ಉಪ್ಪಿಟ್ಟು ತಿಂದರೆ ಕೆಲವರು ಎದೆ ಉರಿಯುತ್ತೆ ಅಂತಾರೆ, ಅದ್ಯಾವುದು ಕೂಡ ಆಗಲ್ಲ. ಸ್ವಲ್ಪ ತೆಳುವಾಗಿ ಸ್ವಲ್ಪ ಎಣ್ಣೆ ಮುಂದಾಗಿ ನಾವು ಹಾಕೊಂಡು ಉಪ್ಪಿಟ್ಟನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು.
ಇವಾಗ ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ ಮತ್ತು ಕಡಲೆ ಬೀಜ ಎಲ್ಲನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇದು ಬಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಅಂಥದ್ದು ಶುಂಠಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡು ಕೂಡ ಹಾಕ್ಬೋದು, ಇಲ್ಲ ಶುಂಠಿನ ಸ್ವಲ್ಪ ತುರಿದು ಕೂಡ ಹಾಕ್ಬೋದು. ಇವಾಗ ಖಾರಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಆಗ್ತಾ ಇದ್ದಾಗೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಬಂದು 2 ಈರುಳ್ಳಿ ಮೀಡಿಯಮ್ ಸೈಜು, ಸ್ವಲ್ಪ ಉದ್ದಾಗಿ ತೆಳುವಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕರಿಬೇವಿನ ಎಲೆಗಳನ್ನು ಕೂಡ ಹಾಕ್ಕೊಂಡು ಉರಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈರುಳ್ಳಿನ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಈರುಳ್ಳಿ ಫ್ರೈ ಆಗಬೇಕಾದ್ರೆ ಇದ್ರ ಜೊತೆಗೆ ನಾನು ಟೊಮೊಟೊ ಹಾಕ್ತಾ ಇದ್ದೀನಿ. ಒಂದು ಟೊಮೊಟೊ ಮೀಡಿಯಮ್ ಸೈಜು. ಹಾಗೆ ಸ್ವಲ್ಪ ಹಸಿ ಬಟಾಣಿ ಹಾಕ್ತಾ ಇದ್ದೀನಿ. ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಿ. ಹಾಗೆ ನಾನು ಕ್ಯಾರೆಟ್, ಒಂದೇ ಒಂದು ಕ್ಯಾರೆಟು ಮೀಡಿಯಮ್ ಸೈಜು, ಇದನ್ನು ಕೂಡ ನಾನು ಸ್ವಲ್ಪ ಉದ್ದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಸಿ ಬಟಾಣಿ ಬದಲಾಗಿ ನೀವು ಹುರುಳಿಕಾಯಿ ಅಂದರೆ ಬೀನ್ಸು ಕೂಡ ಒಂದು 4-5 ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೋಬೋದು. ಇವಾಗ ಟೊಮೊಟೊ ಮತ್ತು ಹಾಕಿರುವಂಥ ತರಕಾರಿನ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ನಾವು ಒಂದು 70% ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನೀರು ಸೇರಿಸ್ಕೊಳ್ಳೋಣ. ತರಕಾರಿ ಬೇಗ ಫ್ರೈ ಆಗೋಗುತ್ತೆ, ನೀರಲ್ಲಿ ಬೇಗ ತರಕಾರಿ ಬೇಯಲ್ಲ. ಈ ರೀತಿ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ತರಕಾರಿನ ಫ್ರೈ ಮಾಡಿಕೊಂಡು ನೀರನ್ನ ಹಾಕೋದ್ರಿಂದ ತರಕಾರಿ ಬೇಗ ಸಾಫ್ಟಾಗಿ ಬೆಂದೋಗುತ್ತೆ. ತರಕಾರಿ ನಮಗೆ ಇನ್ನೂ ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕೊಂಡು ತರಕಾರಿನ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಕೂಡ ಸ್ವಲ್ಪ ಉಪ್ಪು ಹಾಕೊಂಡು ತರಕಾರಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 2-3 ನಿಮಿಷ ಅಷ್ಟೇ ಬೇಗ ತರಕಾರಿ ಫ್ರೈ ಆಗೋಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಚೆನ್ನಾಗಿ ತರಕಾರಿ ಒಂದು 70% ಟೊಮೊಟೊ ಆಗ್ಬೋದು, ತರಕಾರಿ ಆಗ್ಬೋದು, ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರು ಸೇರಿಸ್ಕೊಳ್ಳೋಣ. ನೀರು ಬಂದು ನಾನು ರವೆ ಯಾವ ಕಪ್ಪಲ್ಲಿ ತೊಗೊಂಡೆ ನೋಡಿ, ಅದೇ ಕಪ್ಪಲ್ಲಿ ನೀರು ಹಾಕ್ತಾ ಇದ್ದೀನಿ. 1 ಕಪ್ ರವೆಗೆ 3 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಆಗುತ್ತೆ. ನಿಮ್ಗೆ ಇನ್ನೂ ತೆಳುವಾಗಿ ಬೇಕಂತ ಅಂದರೆ 3.5 ಕಪ್ಪಷ್ಟು ನೀರು ಹಾಕೋಬೋದು. ಇಲ್ಲಿ ನಾನು ತುಂಬ ತೆಳುವಾಗೂ ಕೂಡ ಮಾಡ್ತಾಯಿಲ್ಲ, ಹಾಗೆ ಉದುದ್ರಾಗೂ ಕೂಡ ಮಾಡ್ತಾಯಿಲ್ಲ, ಒಂದು ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. 1 ಕಪ್ ರವೆಗೆ 3 ಕಪ್ಪಷ್ಟು ನೀರು ಕರೆಕ್ಟಾಗಿ ಆಗುತ್ತೆ. ಇವಾಗ ಸ್ವಲ್ಪ ಸಪ್ಪೆ ಅನ್ನಿಸ್ತು ರುಚಿಗೆ ಮತ್ತೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನ ಮುಚ್ಚಿ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನೋಡಿ, ನೀರು ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಹೊತ್ತು ನೀರನ್ನೇನು ನಾವು ಕುದಿಸ್ಕೊಳ್ಳೋದು ಬೇಡ, ಯಾಕೆಂದರೆ ಆಲ್ರೆಡಿ ನಾವು ತರಕಾರಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರು ಹಾಕಿರೋದ್ರಿಂದ ಜಸ್ಟ್ ನಮಗೆ ನೀರು ಕುದಿ ಬಂದರೆ ಸಾಕು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಹುರ್ದಿ ಇಟ್ಟಿರುವಂಥ ಈ ರವೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಎಲ್ಲ ರವೆನೂ ಕೂಡ ನಿಧಾನವಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ರವೆ ಹಾಕೊಳ್ಳುವಾಗ ನಾವು ಪೂರ್ತಿಯಾಗಿ ಗ್ಯಾಸ್ನ ಕಡಿಮೆ ಮಾಡ್ಕೊಂಡಿರಬೇಕು. ಫುಲ್ಲು ಲೋ ಫ್ಲೇಮ್ ಮಾಡಿಕೊಂಡು ನಾವು ರವೆ ಹಾಕಿ ಮಿಕ್ಸ್ ಮಾಡಬೇಕು. ನಾವೇನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ರವೆ ಹಾಕಿ ಮಿಕ್ಸ್ ಮಾಡೋಕ್ಕೋದ್ರೆ ಚಿಟಪಟ ಅಂತ ಮುಖಕ್ಕೆಲ್ಲ ಎಗರು ಬಿಡುತ್ತೆ. ಆದಷ್ಟು ನಾವು ಉರಿ ಕಡಿಮೆ ಇಟ್ಕೊಂಡು ರವೆ ಹಾಕಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ನಾವು ಒಂದೆರಡು ನಿಮಿಷ ಕಡಿಮೆ ಉರಿನಲ್ಲಿ ಅಳಿಸ್ಕೊಳ್ಳೋಣ. ಉಪ್ಪಿಟ್ಟು ಸಾಫ್ಟಾಗಿ ಅಳ್ಕೊಳ್ಳುತ್ತೆ. ಇವಾಗ ನೋಡಿ, ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಉಪ್ಪಿಟ್ಟಂತೂ ತುಂಬ ಸಾಫ್ಟಾಗಿ ರೆಡಿಯಾಗಿದೆ ನೋಡಿ. ತುಂಬ ತೆಳುವಾಗೂ ಆಗಿಲ್ಲ, ಹಾಗಂತ ತುಂಬ ಉದುದ್ರಾಗೂ ಕೂಡ ಆಗಿಲ್ಲ. ಇದು ಬಿಸಿ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಉಪ್ಪಿಟ್ಟು ರೆಡಿಯಾಗಿದೆ, ತುಂಬ ಸಾಫ್ಟಾಗಿ. ಇದ್ರ ಜೊತೆಗೆ ಒಂದು ಚಟ್ನಿ ಅಥವಾ ಮೊಸರು ಇತ್ತು ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸಾಫ್ಟಾಗಿ ಉಪ್ಪಿಟ್ಟನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ತುಂಬ ಚೆನ್ನಾಗಿ ಬರುತ್ತೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ, ಇನ್ಸ್ಟೆಂಟಾಗಿ ಆಗುವಂಥ ರೆಸಿಪಿ. ನೋಡಿ, ಇಷ್ಟೇ ಇದು ಸೂಪರಾಗಿ ಉಪ್ಪಿಟ್ಟು ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಈಜಿ ರೆಸಿಪಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.